ದಲಿತ ವರ್ಗ ಎಲ್ಲರಿಗೂ ಕೂಡ ಒಂದು ಧಾರ್ಮಿಕ ಹಕ್ಕನ್ನು ಕೊಟ್ಟಂಥವ್ರು ಈ ಜಗತ್ತಿನಲ್ಲಿ ಏಕೈಕ ಗುರುಗಳಂದ್ರೆ ಅದು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಸೊ ಇದನ್ನ ಎಲ್ಲರೂ ಕೂಡ, ಇದು ಯಾರ್ದು ಒಬ್ಬರ ಸೊತ್ತಲ್ಲ, ಪ್ರತಿಯೊಬ್ಬರ ಒಂದು ಮಾನವನಾಗಿ ಹುಟ್ಟಿದ ಮೇಲೆ ಎಲ್ಲರೂ ಕೂಡ ಇದು ಹಿಂದೂ ಸನಾತನ ಧರ್ಮ. ವಿಶ್ವಶಾಂತಿ ಮಹಾಯಾಗದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು, ತೀಯ ಸಮಾಜದ 26 ಒಳಪಂಗಡಗಳು, ನಮ್ಮ ಶಾಂತಿಗಳು ಅಂತ ಕರಿತೇವೆ, ಭಟ್ರು ಅಂತ ಕರಿತೇವೆ, ಅರ್ಚಕರು ಅಂತ ಕರಿತೇವೆ. ಅವರಿಂದ ಈ ಯಾಗವನ್ನು ನಾವು ಮಾಡಿಸ್ತಾ ಇದ್ವಿ. ಸೊ ಈಗ ಮುಂದಿನ ದಿನಗಳಲ್ಲಿ ಈ ವಿಶ್ವಶಾಂತಿ ಯಾಗ ಮಹಾಯಾಗದ ಮೂಲಕ ಇಡೀ ರಾಜ್ಯಕ್ಕೆ ಹಿಂದುಳಿದ ವರ್ಗದಲ್ಲಿ ಕೂಡ ಈ ಥರ ಅರ್ಚಕರಿದ್ದಾರೆ ಮತ್ತು ಈ ಎಲ್ಲ ವರ್ಗದವರಿಗೆ ಇದು ಸಿಗಲಿ ಅನ್ನೋ ಒಂದು ವಿಭಿನ್ನ ಪ್ರಯತ್ನ ನಮ್ಮ ಸಂಘಟನೆ ಮಾಡ್ತಾ ಇದೆ. ನಾರಾಯಣ ಗುರುಗಳ ಚಿಂತನೆಗಳು ಏನಿತ್ತು, ಸಂಘಟನೆಯಿಂದ ಬಲಿಷ್ಠರಾಗಿ, ವಿದ್ಯೆಯಿಂದ ಸ್ವತಂತ್ರರಾಗಿ, ಕೃಷಿ ಕೈಗಾರಿಕೆಯಿಂದ ಪ್ರಗತಿ ಹೊಂದಿ ಅಂತಕ್ಕಂಥ ಒಂದು ಚಿಂತನೆ. ಸಮಾಜದ 26 ಒಳಪಂಗಡಗಳ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕರ್ನಾಟಕ ರಾಜ್ಯಾದ್ಯಂತ ಹಂತ ಹಂತವಾಗಿ ನಾವೆಲ್ಲರಿಗೂ ಕೂಡ ಈ ಒಂದು ಬಡ್ಡಿ ರಹಿತ ಸಾಲವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು.